ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ನಾ ಈ ಹಿಂದೆ ಹೇಳಿದ್ದೆ ನಾನು ನೆಕ್ಸ್ಟ್ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿ ಟೆಂಪಲ್ ಲಾಗ್ನ ಮಾಡಿದ್ದೆ. ಸೊ ಕಂಟಿನ್ಯೂ ಮಾಡೋಣ, ಬನ್ನಿ ಹೋಗೋಣ. ಎಲ್ಲಿ ಅಂತ ಗೊತ್ತಾಗಿರಬೇಕಲ್ವಾ? ಸೊ ಜೋಗದಿಂದ, ಶಿವಮೊಗ್ಗ ಡಿಸ್ಟಿಕ್ ಆಗಿರುವಂತಹ ಜೋಗದಿಂದ ಟೆನ್ ಕಿಲೋಮೀಟ್ರು ಡಿಸ್ಟೆನ್ಸಲ್ಲಿರುವಂತಹ ದೇವಸ್ಥಾನ ಇದು. ಸೊ ಹಿಂದೆ ಹೇಳಿದ್ದೆ ನಾನು, ನೆಕ್ಸ್ಟು ಅಮ್ಮನವ ಅಮ್ಮನವರ ಮೂಲ ಸ್ಥಾನಕ್ಕೆ ನಾನು ಕರ್ಕೊಂಡೋಗ್ತೀನಿ ಅಂತ ಹೇಳಿದೆ. ಸೊ ಬನ್ನಿ ಹೋಗೋಣ, ಎಲ್ಲಿದೆ ಅಂತ ಹೋಗ್ಬರೋಣ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಅಮ್ಮನವರ ದರ್ಶನಕ್ಕೆ ಹೋಗೋಣ. ನೋಡಿ, ಇದು ನಾನು ಹೇಳಿದೆ ಬಳ ಬಳೆ ಪದ್ಮಾವತಿ ಅಮ್ಮನವರ ದೇವಸ್ಥಾನ ಇದು. ಇಲ್ಲಿ ನಾಲ್ಕು ದಿಕ್ಕುಗಳಲ್ಲಿ ಅಮ್ಮನವರ ದೇವಸ್ಥಾನ ಪ್ರತಿಷ್ಠಾಪನೆ ಆಗಿದೆ. ಅಂದರೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಈ ಅಭಿಮುಖವಾಗಿ ನಾಲ್ಕು ದಿಕ್ಕುಗಳಲ್ಲಿ ಅಮ್ಮನವರ ದರ್ಶನ ನಮಗೆ ನೋಡ್ಬೋದು. ಸೊ ನಾಲ್ಕು ಇದು ಪಶ್ಚಿಮಾಭಿಮುಖವಾಗಿ ಇರುವಂತಹ ದೇವಿ ದರ್ಶನವನ್ನು ಪಡ್ಕೊಂಡ್ವಿ. ಹಾಗೆ ನಾಲ್ಕು ದರ್ಶನವನ್ನು ಮಾಡೋದ್ರಿಂದ ನಮಗೆ ಪುಣ್ಯ ಲಭಿಸುತ್ತೆ ಅನ್ನೋದು ಇಲ್ಲಿ ಒಂದು ಪ್ರತೀತಿ ಇದೆ. ಸೊ ಉತ್ತರಾಭಿಮುಖವಾಗಿ ದೇವಿ ದರ್ಶನವನ್ನು ನೀವು ನೋಡ್ಬೋದು ಹೇಗಿದೆ ಅಂತ ಹೇಳಿ. ಬನ್ನಿ ನೋಡ್ಕೊಂಬರೋಣ. ನೋಡಿದ್ರಲ್ವಾ ಹೇಗಿದೆ? ಇದು ಬಳೆ ಪದ್ಮಾವತಿ ಅಂತ ಟೆಂಪಲ್ಲು ನಿಮಗೆ ಗೊತ್ತಿದೆ ಆಲ್ಮೋಸ್ಟು. ಸೊ ಇಲ್ಲಿ ಬಂದು ಯಾವುದೇ ಥರ ನೀವು ಹರಕೆಗಳನ್ನು ಮಾಡಿಕೊಡಿ, ತುಂಬ ಚೆನ್ನಾಗಿ ಫಲಿಸುತ್ತೆ, ಫಲವನ್ನು ಕೊಡುತ್ತೆ. ದೇವಿಗೇನಿಲ್ಲ ನೂರ ಎಂಟು ನಾವು ಬಳೆಗಳನ್ನು ಕೊಡ್ತೀವಿ. ನೂರ ಎಂಟು ಮೇಲೆ ಲಕ್ಷ ತನಕನೂ ಕೊಡ್ಬೋದು. ಬಟ್ ನಮ್ಮ ಕೈಲಾದಷ್ಟು ನಮಗೇನಾದರೂ ಆಗಲಿಲ್ಲ ಅಂತ ಹೇಳಿದ್ರೆ ನಾವು ನೂರ ಎಂಟು ಬಳೆಗಳನ್ನು ಹರಕೆಯನ್ನು ಮಾಡ್ಕೋಬೋದು. ಇಲ್ಲಿ ಪೂರ್ವಾಭಿಮುಖವಾಗಿ ಇಲ್ಲಿ ಹರಕೆಯನ್ನು ಸಲ್ಲಿಸ್ಬೋದು ನೀವು. ಇಲ್ಲಿ ಬಂದು ಹರಕೆ ಸಲ್ಲಿಸ್ತಕ್ಕಂತಹ ಒಂದು ಪ್ರತೀತಿ ಇದೆ. ಈ ದೇವಸ್ಥಾನದಲ್ಲಿ ಬಂದು ನೀವು ಯಾವುದೇ ಥರ ಹರಕೆ ಮಾಡಿಕೊಂಡ್ರು ನೂರ ಎಂಟು ಬಳೆಗಳನ್ನು ಅರ್ಪಿಸ್ಬೋದು. ಇಲ್ಲ ಅಂತಂದರೆ ಅಕ್ಕಿ ಒಂದು ಪ್ಯಾಕೆಟನ್ನು ಕೊಡ್ತೀವಿ ಅಂತ ಹೇಳ್ಬೋದು. ಇಲ್ಲ ಬಂಗಾರ ಅಥವಾ ಯಾವುದೇ ಥರ ಒಂದು ಯಾವುದು ಏನೇ ಕೊಟ್ಟರು ನೂರ ಎಂಟು ಬಳೆಯನ್ನು ಅರ್ಪಿಸಿದರೆ ನಮಗೆ ಸೇವೆ ಸಲ್ಲಿಸ್ತಾ ಹಾಗೆ ನಾವು ನಮ್ಮದು ಹರಕೆ ಒಂದು ತೀರಿಸ್ತಾ ಹಾಗೆ ಅಷ್ಟು ಇಷ್ಟ ಅಂತೆ ಆ ಬಳೆ ಪದ್ಮಾವತಿ ಅನ್ನೋ ಹೆಸರೇ ಬಂದಿದೆ ಇಲ್ಲಿ. ನೀವು ನೋಡ್ಬೋದು ಸುತ್ತಲೂ ಇಲ್ಲಿ ವಾತಾವರಣ ಹೇಗಿದೆ ಅಂತೇಳಿ. ಸುತ್ತಲೂ ತೋಟ ಇದೆ ಫ್ರೆಂಡ್ಸ್, ನೀವೇ ನೋಡ್ಬೋದು ಹೇಗಿದೆ ಅಂತ ಹೇಳಿ. ತುಂಬ ಖುಷಿಯಾಯಿತು ಫ್ರೆಂಡ್ಸ್ ನಮಗೆ ಈ ವಾತಾವರಣದಲ್ಲಿ ಬಂದು. ಹಾಗೆಯೇ ನನ್ನ ಫ್ರೆಂಡು ಸಹ ಇಲ್ಲಿ ಹರಕೆ ಮಾಡ್ಕೊಂಡಿದ್ಲಂತೆ. ಸೊ ನಾನು ನೋಡಿ ಇಲ್ಲಿ ಬಂದು ಯಾವ ಥರ ನಾವು ಟ್ರಸ್ಟಿಗೆ ಏನೆಲ್ಲ ಯಾವ ಥರ ಕೊಡ್ಬೋದು, ಮತ್ತು ನಾಗದೋಷ ನಿವಾರಣೆಯೂ ಸಹ ಇಲ್ಲಿ ಆಗುತ್ತೆ ಫ್ರೆಂಡ್ಸ್. ಅಂದರೆ ನಾಗದೋಷ ನಿವಾರಣೆಗೆ ನಿಮಗೆ ಏನೇನೆಲ್ಲ ಬರುತ್ತೆ ಅಂತ ಗೊತ್ತು. ಮಕ್ಕಳಿಂದ ಮಕ್ಕಳಾಗಲ್ಲ ಅಥವಾ ಗಂಡ ಹೆಂಡತಿ ಮಧ್ಯೆ ಸಮಸ್ಯೆಗಳು ಬರುತ್ತೆ. ಸೊ ಈ ಥರ ಎಲ್ಲ ಪ್ರಾಬ್ಲಮ್ಗಳು, ಮನೇಲಿ ನೆಮ್ಮದಿ ಇರೋದಿಲ್ಲ. ಸೊ ಏನೋ ಯಾವಾಗಲೂ ಜಗಳಗಳಾಗ್ತಿರುತ್ತೆ. ಸೊ ಇಲ್ಲಿ ಹರಕೆಯನ್ನು ನೀವು ಯಾವ ಥರ ಸಲ್ಲಿಸಬೇಕು ಅನ್ನೋದನ್ನು ಅಮ್ಮನವರಿಗೆ ಇದೆ. ಸೊ ಗಂಟೆ ಕೊಡೋರು ಗಂಟೆ ಕೊಡ್ತಾರೆ. ಹಾಗೆಯೇ ಅಕ್ಕಿ ಪ್ಯಾಕೆಟನ್ನು ಹೇಳ್ಕೊಂಡವರು ಸಹ ಅಕ್ಕಿ ಪ್ಯಾಕೆಟನ್ನು ಇಲ್ಲಿ ಅರ್ಪಣೆಯನ್ನು ಮಾಡ್ತಾರೆ. ಹಾಗೆ ಎಲ್ಲದಕ್ಕೂ ಹೆಚ್ಚಾಗಿ ಬಳೆಯನ್ನು ನಾವು ಹೇಳ್ಕೊಂಡ್ರೆ ಖಂಡಿತ ಇಲ್ಲಿ ನೆರವೇರುತ್ತೆ ಅನ್ನೋ ಒಂದು ಪ್ರತೀತಿ. ಹಾಗೆ ಆಗಿದೆ ಕೂಡ, ತುಂಬ ಜನ ನಡ್ಕೋತಾರೆ. ಹಾಗೆ ಇಲ್ಲಿ ಮಧ್ಯಾಹ್ನದ ಊಟ ಸಹ ಪ್ರಸಾದ ಸಹ ಎನಿ ಟೈಮ್ ಇರುತ್ತೆ ಫ್ರೆಂಡ್ಸ್.
ನೀವು ಎಲ್ಲಿಂದನಾದ್ರು ಬಂದರೆ ಇಲ್ಲಿ ಊಟಕ್ಕೂ ಸಹ ವ್ಯವಸ್ಥೆ ಇದೆ. ದಾಸೋಹ ಇಲ್ಲಿ ಪ್ರತಿನಿತ್ಯ ದಾಸೋಹ ಸಹ ನಡೆಯುತ್ತೆ. ನೀವು ನೋಡ್ಬೋದು ಇಲ್ಲಿ ದರ್ಶನನ. ಹಾಗೆ ನಾನು ನನ್ನ ಫ್ರೆಂಡ್ಸು ಅಲ್ಲಿ ಹೋಗಿದ್ವಿ, ಫ್ಯಾಮಿಲಿ ಸಮೇತ ಹೋಗಿದ್ವಿ. ಅವರು ಹರಕೆ ಮಾಡ್ಕೊಂಡಿದ್ರಂತೆ. ಸೊ ಹರಕೆ ನೆರವೇರೋದಕ್ಕೋಸ್ಕರ ಇಲ್ಲಿ ಅವರು ಹೋಗಿ ಹರಕೆಯನ್ನು ಕಟ್ಕೊಂಡ್ರು ಫ್ರೆಂಡ್ಸ್. ಆ ಬಳೆಗಳನ್ನಿಟ್ಟು ಇಲ್ಲಿ ಬಳೆಯನ್ನು ಅರ್ಪಣೆ ಮಾಡಿ ದೇವಿ ದರ್ಶನ, ಪೂರ್ವಾಭಿಮುಖವಾಗಿರುವಂತಹ ದೇವಿ ದರ್ಶನವನ್ನು ಮಾಡಿದ್ವಿ ಫ್ರೆಂಡ್ಸ್. ನಾವು ನೋಡ್ಬೋದು, ನೀವು ಇಲ್ಲಿ ಬಳೆನ ನೋಡ್ಬೋದು. ಹಾಗೆ ದೇವಿ ದರ್ಶನ, ಹಾಗೆ ಮೇಡಮ್, ಹಾಗೆ ಫ್ರೆಂಡ್ಸ್ ಇಲ್ಲಿ ದೇವಿ ದರ್ಶನವನ್ನು ಮಾಡ್ತಾ ಇದ್ದೀರಲ್ವ ನೀವು, ಅದರ ಹಿಂದ್ಗಡೆ ಬಳೆ ಎಷ್ಟಿದೆ ಅಂತ ನೋಡಿ ನೀವು. ಅದೆಲ್ಲ ಇರೋದು ಬಳೆ, ಅದು ಉತ್ತ ಅಂತ ಹೇಳ್ತಾರೆ. ಸೊ ಆ ಬಳೆ ಎಲ್ಲ ಇಷ್ಟು ಅರ್ಪಿತವಾಗಿದೆ, ಎಷ್ಟು ಅಲಂಕಾರಿತವಾಗಿ ದೇವಿ ದರ್ಶನ ಆಗಿದೆ ಅಂತ ನೀವು ನೋಡ್ಬೋದು. ಕಣ್ ತುಂಬಿಕೊಂಡ್ರೆ ತುಂಬ ಅದೃಷ್ಟ ಮಾಡಿದ್ದೀವಿ ಅನ್ಕೋತೀವಿ ನಾವು ಅಲ್ಲಿ ಆ ದೇವಸ್ಥಾನಕ್ಕೆ ಹೋಗೋ ಹೋಗಬೇಕು ಅಂತಂದರೆ ತುಂಬ ಖುಷಿಯಾಯಿತು ಫ್ರೆಂಡ್ಸ್. ನಮಗೆ ನೆಮ್ಮದಿ ಸಿಕ್ತು. ಆ ಪ್ಲೇಸ್ ಅಂತೂ ನಿಜವಾಗ್ಲೂ ನೆಮ್ಮದಿ ಸಿಗುವಂತಹ ದೇವಸ್ಥಾನ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಬಂದು ನಾವೆಷ್ಟು ಬಳೆಗಳನ್ನು ಹರಕೆ ಮಾಡ್ಕೋಬೋದು ಅನ್ನೋದನ್ನು ಈ ಒಂದು ಲಿಸ್ಟಲ್ಲಿ ಇಲ್ಲಿ ಕೊಟ್ಟಿದ್ದಾರೆ. ಸೊ ಅದನ್ನು ನಾವು ನೋಡ್ಬೋದು. ಸೊ ಹಾಗೆ ಇಲ್ಲಿ ಕುಂಕುಮವನ್ನು ಇಟ್ಟಿದ್ದಾರೆ, ಕುಂಕುಮವನ್ನು ನಾವು ಸೊ ಹಚ್ಕೊಂಡ್ವಿ. ಹಾಗೆ ಮುಂದೆ ನಾವು ಹೊರಡ್ತಾ ಹೊರಟ್ವಿ. ಹಾಗೆ ಇಲ್ಲಿ ನಾಲ್ಕು ದಿಕ್ಕುಗಳನ್ನು ನೀವು ದರ್ಶನವನ್ನು ಪಡೆದ್ರಿ ಅಲ್ವಾ. ಸೊ ನಾವು ಸಹ ನಾಲ್ಕು ದಿಕ್ಕುಗಳ ದರ್ಶನ ದರ್ಶನವನ್ನು ಪಡೆದ್ವಿ. ಇಲ್ಲಿ ಬಳೆ ಹರಕೆ ಯಾವ ಥರ ಅಂತ ಹೇಳಿ ನೋಡಿ, ನೂರ ಎಂಟು, ಸಾವಿರದ ಎಂಟು, ಐದು ಸಾವಿರದ ಎಂಟು, ಲಕ್ಷದ ಎಂಟು ಈ ಥರ ಇಲ್ಲಿ ಬಳೆಯನ್ನು ಕೊಡುವಂತಹ ಒಂದು ಹರಕೆಗಳನ್ನು ಮಾಡಿಕೊಂಡ್ರೆ ತೀರಿಸ್ತಾರೆ ಫ್ರೆಂಡ್ಸ್. ಅಷ್ಟೇ ಕೂಡ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ನೆರವೇರುತ್ತೆ. ಇಲ್ಲಿ ದಕ್ಷಿಣಾಭಿಮುಖವಾಗಿ ಪದ್ಮಾವತಿ ಅಮ್ಮನವರ ದರ್ಶನವನ್ನು ಪಡೆದು ಪಡೆದುಕೊಂಡು ಹಾಗೆ ಮುಂದಕ್ಕೆ ನಾವು ಸಾಗಿದ್ವಿ. ನೋಡಿ ಇಲ್ಲಿ ಅಮ್ಮ ದಕ್ಷಿಣಾಭಿಮುಖವಾಗಿ ದರ್ಶನವನ್ನು ಪಡ್ಕೊಂಡ್ವಿ, ತುಂಬ ಚೆನ್ನಾಗಿತ್ತು. ನಾಲ್ಕು ಕಡೆಯಿಂದ ಇಲ್ಲಿ ದರ್ಶನವನ್ನು ನಾವು ದೇವಿ ದರ್ಶನ ಪಡಿಬೋದು. ಕಾಣಿಸ್ತಾರೆ ಕೂಡ ಅಮ್ಮನವರು. ತುಂಬ ಚೆನ್ನಾಗಿ ಇಲ್ಲಿ ಯಾವುದೇ ಥರ ತೊಂದರೆ ಇಲ್ದರಾಗಿ ದರ್ಶನ ಇಲ್ಲಿ ನಮಗೆ ನಡೀತು ಫ್ರೆಂಡ್ಸ್. ಹಾಗೆ ಹರಕೆ ಮಾಡಿಕೊಂಡ್ರೆ ಖಂಡಿತ ನೆರವೇರುತ್ತೆ ಫ್ರೆಂಡ್ಸ್, ಖಂಡಿತ ನೆರವೇರುತ್ತೆ. ಹಾಗೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ಇಲ್ಲಿ ಭೂತಪ್ಪನ ರಾಜನ ಒಂದು ಸನ್ನಿಧಿ ಇದೆ, ಅದನ್ನು ಸಹ ನಾವು ತೋರಿಸ್ತೀವಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಾಚ್ ಮಾಡಿದ ಎಲ್ರಿಗೂ thank you ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಕಂಟಿನ್ಯೂ ಮಾಡ್ಕೊಳ್ಳೋಣ. Thank you.